206 ವರ್ಷಗಳನ್ನ ಪೂರೈಸಿದ ಕೋರೆಗಾವ್ ವಿಜಯೋತ್ಸವ ಕಾರ್ಯಕ್ರಮ ದಾವಣಗೆರೆ. 207 ವರ್ಷಗಳ ಹಿಂದೆ ಕೋರೆಗಾವ್ ಯುದ್ಧದಲ್ಲಿ 500 ಜನ ದಲಿತ ಸಮುದಾಯದ ವೀರ ಯೋಧರು 28,000ಗಳನ್ನ ಪೇಸ್ಪೆಗಳನ್ನ ಹಿಮ್ಮೆಟ್ಟಿಸಿ ಸೋಲಿಸಿದ ದಿನ ಇದು. ನಿರಂತರವಾಗಿ 12 ಗಂಟೆಗಳ ಯುದ್ಧದಲ್ಲಿ ಗೆದ್ದ ದಿನವೆಂದು. ಹೀಗಾಗಿ ಇಂದು ದಾವಣಗೆರೆ ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಸಮಿತಿ ನೇತೃತ್ವದಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ಮತ್ತು ಪಂಜಿನ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಇತಿಹಾಸದಲ್ಲಿ ಇಂಥ ವಿಷಯ ಹೂತು ಹೋದ ವಿಷಯವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಪರಿಷತ್ನಲ್ಲಿ ಪ್ರಸ್ತಾಪಿಸಿ ಇಡೀ ಜಗತ್ತಿಗೆ ಈ ಘಟನೆಯನ್ನ ಪರಿಚಯಿಸಿದ. ಪ್ರತಿ ವರ್ಷ ಜನವರಿ 1ರಂದು ಬಾಬಾ ಸಾಹೇಬರು ಕೊರೆಗಾವೆ ಭೇಟಿ ನೀಡಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ರು. ಯುದ್ಧದಲ್ಲಿ ಮಹಾರಾಜ್ಮೆಂಟ್ ಗೆದ್ದ ನಂತರ ಬ್ರಿಟಿಷರು ಸಿದ್ದನಾಕ ಅವರಿಗೆ ಏನು ಬೇಕು ಎಂದಾಗ ನಮ್ಮ ಸಮುದಾಯಕ್ಕೆ ಶಿಕ್ಷಣ, ಸ್ವಾಭಿಮಾನ ಬದುಕನ್ನ ಕೊಡಿ ಅಂತ ಮುಂದೆ ಇದನ್ನ ಮೇಕಾಲಿ ಜಾರಿ ಮಾಡಿದ್ರು. ಪಂಜಿನ ಹೋರಾಟಕ್ಕೆ ಭಾಗವಹಿಸಿದ್ರು.
ಈ ದಿನ ನಾವು 207ನೇ ಭೀಮಾ ಕೋರೆಗಾವ್ ವಿಜಯೋತ್ಸವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಭೀಮಾ ಕೋರೆಗಾವ್ ಅಂದ್ರೆ ಏನಪ್ಪಾ ಅಂತಂದ್ರೆ 1818ರಂದು ನಡೆದಂತ ಒಂದು ಸ್ವಾಭಿಮಾನದ ಯುದ್ಧ. ಕಳೆದ 12 ಗಂಟೆಗಳ ಕಾಲ ಏನು 500 ಜನ ಮಹಾರ್ ಸೈನಿಕರು ಹಾಗೂ 28,000 ಏನು ಬಾಜಿರಾಯನ ಪೇಶ್ವೆ ಸೈನಿಕರ ವಿರುದ್ಧ ಹೋರಾಡಿ ಜಯವನ್ನು ಗಳಿಸಿದಂತಹ ಸ್ವಾಭಿಮಾನದ ಯುದ್ಧ ಅದು. ಆ ಒಂದು ಏನು ಪೇಶ್ವೆ ಬಾಜಿರಾಯ ಅಂತಕ್ಕಂಥ ಒಬ್ಬ ಕೆಟ್ಟ ಬ್ರಾಹ್ಮಣ ಸಮುದಾಯದ ಒಬ್ಬ ಕೆಟ್ಟ ರಾಜ, ಅವನ ಆಡಳಿತದಲ್ಲಿ ದೀನ ದಲಿತರಿಗೆ ಬಹಳ ಹೀನಾಯವಾದಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದ. ಅವ್ರಿಗೆ ಯಾವುದೇ ಒಂದು ಶಿಕ್ಷಣ ಅಥವಾ ಯಾವುದೇ ಒಂದು ಸೌಲಭ್ಯವನ್ನು ಕೊಡದೆ ಅವ್ರನ್ನ ನಾಯಿ ನರಿಗಳಿಗಿಂತ ಕಡೆಯಾಗಿ ಕಾಣ್ತಾ ಇದ್ದ. ಅವ್ರನ್ನ ಎಲ್ಲೋ ಒಂದ್ ಕಡೆ ಊರಿಂದ ಹೊರಗಡೆ ಇಡುವಂತ ಕೆಲಸವನ್ನು ಮಾಡಿದ್ದ. ಅವ್ರಿಗೆ ಯಾವುದೇ ಒಂದು ಸೌಲಭ್ಯ ಕೊಡದೆ ಅವ್ರನ್ನ ಬಹಳ ವಂಚನೆ ಮಾಡಿ ಅವ್ರನ್ನ ಬಹಳ ಅನ್ಯಾಯ ಮಾಡಿದ್ದಂತ ಕಂಡು ಇವತ್ತು ಬ್ರಿಟಿಷರು ಇವತ್ತು ಏನೋ ಬಾಜಿರಾಯನ ವಿರುದ್ಧ ನಮ್ಮ ಏನು ದಲಿತ ಇವ್ರನ್ನ ಎತ್ಕಟ್ಟಿ ಅವ್ರ ವಿರುದ್ಧ ಹೋರಾಟವನ್ನು ಮಾಡಿ ಇವತ್ತು 500 ಜನರ ವಿರುದ್ಧ 28,000 ಜನರನ್ನ ಗೆಲ್ಲುವಂತ ಕೆಲಸವನ್ನ ಮಾಡಿ ಇವತ್ತೇನು ಅದರಲ್ಲಿ ಕೂಡ ಮಹಾರ್ ಸೈನಿಕರು 22 ಜನ ಸಾವನ್ನು ಹೋಗ್ತಾರೆ. ಆ ಸಿದ್ದನಕ ಅನ್ನುವಂತ ಒಬ್ಬ ಏನು ಮಹಾರ್ ಸೈನಿಕರ ನೇತೃತ್ವದಲ್ಲಿ ದೊಡ್ಡ ಯುದ್ಧ ನಡೆದು ಆ ಒಂದು ಯುದ್ಧದಲ್ಲಿ ಜಯವನ್ನು ಗಳಿಸ್ತಾರೆ. ಆ ಒಂದು ಜಯವನ್ನು ಗಳಿಸಿದಂತದ್ದನ್ನ ಇವತ್ತು ಏನು ಇಂಗ್ಲೆಂಡಿನ ಎಲಿಜಬೆತ್ ರಾಣಿ ಅಂತಕ್ಕಂಥವ್ರು ಅದನ್ನ ಒಂದು ಡಿಸೆಂಬರ್ 31ರಂದು ಒಂದು ದೊಡ್ಡ ಸ್ತೂಪವನ್ನ ಕಟ್ಟಿಸ್ತಾರೆ. ಅದು ವಿಜಯದ ಸಂಕೇತ ಅಂತಕ್ಕಂಥದ್ದನ್ನ ಮಾಡಿ ಅಲ್ಲಿ 22 ಜನ ಏನು ಸೈನಿಕರು ಸಾವನ್ನಪ್ತಾರಲ್ಲ, ಅವರೆಲ್ಲರ ಹೆಸರನ್ನ ಅದರಲ್ಲಿ ಚಿತ್ರೀಕರಿಸುವ ಮುಖಾಂತರ ಅದನ್ನ ಇಡೀ ಪ್ರಪಂಚಕ್ಕೆ ಒಂದು ತೋರಿಸುವಂತ ಕೆಲಸವನ್ನ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು 1927ರಲ್ಲಿ ಆ ಒಂದು ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಆ ಒಂದು ಸ್ಥಳ ಅಲ್ಲಿಂದ ಇಡೀ ಪ್ರಪಂಚದಾದ್ಯಂತ ಒಂದು ಇದು ಸುದ್ದಿ ಆಗಂತ ಒಂದು ಕೆಲಸವಾಗುತ್ತೆ. ಎಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಆ ಒಂದು ಪ್ರತಿ ವರ್ಷ ಜನವರಿ 1ನೇ ತಾರೀಕಿನಂದು ಹೋಗಿ ಅಲ್ಲಿ ಅವರ ಏನೋ ಸ್ವರ್ಗ ವೀರ ಯೋಧರು ಏನೋ ಸಾವನ್ನಪ್ಪಿದ್ರು ಅವ್ರಿಗೆಲ್ಲರಿಗೂ ಕೂಡ ಒಂದು ಹೂವಿನ ಹಾರವನ್ನು ಹಾಕುವ ಮುಖಾಂತರ ಅವ್ರಿಗೆಲ್ಲರಿಗೂ ಕೂಡ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರುವಂತ ಕೆಲಸವನ್ನ ಅಂಬೇಡ್ಕರ್ ಅನುಯಾಯಿಗಳು ಪ್ರತಿ ವರ್ಷನೂ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಜಿಲ್ಲಾ
ಕುಂದುವಾಡ ಮಂಜುನಾಥ್ ಜಿಲ್ಲಾ ಸಂಚಾಲಕರು, ಮಹಿಳಾ ಸಂಚಾಲಕರು ವಿಜಯಮ್ಮ, ಜಿಲ್ಲಾ ಸಂಘಟನೆ ಸಂಚಾಲಕರು ಪ್ರದೀಪ್, ಕೆಟಿಜಿ ನಗರ ಹಾಲುವರ್ತಿ ಮಹಂತೇಶ್, ಮಂಜುನಾಥ್ ಜಿಲ್ಲಾ ಸಂಘಟನೆ ಸಂಚಾಲಕರು ಹಿರಿಯ ಹೋರಾಟಗಾರ ಬುಳ್ಳಸಾಗರ ಸಿದ್ದರಾಮಯ್ಯಣ್ಣ, ನಿವೃತ್ತ ಎಸ್ಪಿ ರವಿನಾರಾಯಣ್, ನಿವೃತ್ತ ಎಸ್ಪಿ ರುದ್ರಮುನಿ ಸರ್, ವಕೀಲರು ಹನಿಬಾಷ್ ಹೆಗ್ಗೆರೆ ರಂಗಪ್ಪ, ಮಹಿಳಾ ಸಂಘದ ಅಧ್ಯಕ್ಷರು ಜಪಿ ಬಾನು, ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರು ಖಲೀದ್ ಅಲಿ ಬೇತೂರು, ಹನುಮಂತ ಶಿವಶಂಕರ, ನಗರದ ಸಂಚಾಲಕರು ಕಡ್ಲೇಬಾಳ್ ಜಬಿಬಾನು, ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರು ಖಲೀದ್ ಅಲಿ ಬೇತೂರು, ಹನುಮಂತ ಶಿವಶಂಕರ, ನಗರದ ಸಂಚಾಲಕರು ಕಡ್ಲೇಬಾಳು ಹನುಮಂತ, ಚಿತ್ರಾನಹಳ್ಳಿ ನಾಗರಾಜ್, ದೊಡ್ಡಪ್ಪ ಅವರಗೊಳ್ಳ, ತುರ್ಚ್ ಕಟ್ಟ ನಾಗರಾಜ್, ತಿಮ್ಮನಹಳ್ಳಿ ತಿಪ್ಪೇಶಿ, ಕರೆಬಸಪ್ಪ ಇನ್ನಿತರು ಭಾಗವಹಿಸಿದ್ದರು.
ಸೈನಿಕರು 28,000 ಜನರನ್ನ ಯುದ್ಧದಲ್ಲಿ ಗೆಲ್ತಾರೆ ಅಂತಂದ್ರೆ ಎಲ್ಲಿ ಕೂಡ ಭೂಮಿ ಮೇಲೆ ಬೀಳ್ಬೇಕಾಗಿರ್ತಿಲ್ಲ. ಭೂಮಿ ಮೇಲೆ ಬೀಳದಂತ ಸಂದರ್ಭದಲ್ಲಿ ಮಾತ್ರ ಹೋಗ್ಬೇಕಾಗಿತ್ತು. ಅದು ಅವ್ರ ನೆರಳು ಕೂಡ ನೆಲದ ಮೇಲೆ ಕಾಣಬಾರ್ದಾಗಿತ್ತು. ಅದಕ್ಕೆ ಸೊಂಟಕ್ಕೆ ಪರಿಚಯ ಕಟ್ಕೊಂಡು ಹೋಗ್ತಾ ಇದ್ರು. ಏನೋ ಅವ್ರ ಉಗುಳು ಕೂಡ ಆ ರಸ್ತೆ ಮೇಲೆ ಬೀಳದಂತ ಪರಿಸ್ಥಿತಿಯಲ್ಲಿ ಅವರು ಅವರ ಕುತ್ತಿಗೆಗೆ ಆ ಚಿಕ್ಕ ಏನೋ ಕುಂಭವನ್ನು ಕಟ್ಕೊಂಡು ಅವ್ರು ಉಗುಳಿದ್ರೆ ಆ ಕುಂಭದಲ್ಲೇ ಉಗುಳ್ಬೇಕಾಗಿತ್ತು. ಅವ್ರು ಏನಾದ್ರು ಹೋಗಂತ ಸಂದರ್ಭದಲ್ಲಿ ಅವರು ನಾನು ಒಬ್ಬ ಮಹಾರ್ ಜನಾಂಗದವನು ಬರ್ತಾ ಇದ್ದೀನಿ, ನಾನು ಇಂಥವ್ನು ಬರ್ತಾ ಇದ್ದೀನಿ ಅಂತ ಉಗ್ಕೊಂತ ಹೋಗ್ಬೇಕಾಗಿತ್ತು. ಅವ್ರ ನೆರಳು ಕೂಡ ಆ ಮುಂದುವರೆದಿರ್ತಕ್ಕಂಥ ಪೇಶುಗಳ ಮೇಲೆ ಬೀಳಬಾರ್ದಾಗಿತ್ತು. ಅಂತ ಒಂದು ನೀಚ ರಾಜ ಅಲ್ಲಿ ಆಡಳಿತ ಮಾಡ್ತಾ ಇದ್ದ.
ಆ ಒಂದು ನೀಚನ ಏನು ಕುತಂತ್ರಕ್ಕೆ ಇವತ್ತು ನಮ್ಮ ಸಮುದಾಯ ಇವತ್ತೇನು ನೊಂದು ಹೋಗಿತ್ತು. ಆ ಒಂದು ನೊಂದು ಹೋಗಿರ್ತಕ್ಕಂಥ ಸಮುದಾಯ ಬ್ರಿಟಿಷರ ಜೊತೆ ಕೈ ಜೋಡಿಸ್ತು. ಆ ಸಂದರ್ಭದಲ್ಲಿ ಕೇವಲ 500 ಜನ ಮಾತ್ರ ಮಹಾ ಸೈನಿಕರಿರ್ತಾರೆ. ಅಂತ 500 ಜನ ಮಹಾ ಸೈನಿಕರಿದ್ದಂತ ಒಂದು ಯುದ್ಧ ಇವತ್ತು 28,000 ಪೇಶ್ವೆಗಳನ್ನ ಏನು ಅವತ್ತು ಬರೀ ಕೇವಲ 500 ಜನ ಇರ್ತಕ್ಕಂಥ ಅದೇನು ಇವರಿದ್ರಲ್ಲ ಸೈನಿಕರು, ಅವ್ರು ನೋಡಿ ಬರೀ ಅವರ ಇರ್ತಕ್ಕಂಥ ಇದು ನೋಡಿ ಎಷ್ಟೋ ಜನ ಎದುರು ಓಡೋಗ್ತಾರೆ, ಅವರಿಂದ ಎಷ್ಟೋ ಜನ ಕೊಲೆಯನ್ನ ಸತ್ತು ಹೋಗ್ತಾರೆ. ಮತ್ತೆ 12 ಗಂಟೆಗಳ ಕಾಲ ಯಾವುದೇ ಊಟ, ನೀರು, ವಿಶ್ರಾಂತಿ ಇಲ್ಲದೆ ಇವತ್ತು ಹೋರಾಟವನ್ನ ಸುಮಾರು 27 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಹೋಗಿ ಈ ಆ ಪೇಶ್ವೆ ಬಾಜಿರಾಯನ ಸೈನ್ಯವನ್ನ ತುಂಡು ತುಂಡಾಗಿ.